ಮಾನ್ಯ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಕರ್ನಾಟಕ ರಾಜ್ಯದಲ್ಲಿ ಬೇಕರಿ, ಕಾಂಡಿಮೆಂಟು, ಹೂವು, ಹಣ್ಣು ವ್ಯಾಪಾರ ಮಾಡೋರು ಸಣ್ಣ ವ್ಯಾಪಾರಿಗಳ ಮೇಲೆಲ್ಲ ಅದೇನೋ ಜಿ ಎಸ್ ಟಿ ಟ್ಯಾಕ್ಸ್ ಅಂತ ಹೇಳ್ಕೊಂಡು ನೋಟಿಸ್ಗಳನ್ನು ಕೊಡ್ತಾ ಇದ್ದೀರಾ. ನಿನ್ನೆ ನಿಮ್ಮ ಆದಾಯ ಇಲಾಖೆಯ ಅಧಿಕಾರಿಯೊಬ್ಬರು ಹೇಳ್ತಾರೆ, ಫೋನ್ಪೇ, ಗೂಗಲ್ ಪೇ ಅಷ್ಟೇ ಅಲ್ಲ, ಕ್ಯಾಶಲ್ಲಿ ತಗೊಂಡ್ರೆ ಅವ್ರ ಮೇಲೂ ಕೂಡ ನಾವು ಇದು ತೆರಿಗೆ ವಿಧಿಸ್ತೀವಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳ್ತಿದ್ದೀರಲ್ಲ. ಏನು ಕರ್ನಾಟಕದಲ್ಲಿ ಒಂದು ತೆರಿಗೆಯ ಭಯೋತ್ಪಾದನೆ ಏನಾದರೂ ನಡೀತಿದೆಯಾ ಸಾಮಾನ್ಯ ಬಡವರ ಜನರ ಮೇಲೆ ಅನ್ನುವಂಥ ಒಂದು ಡೌಟ್ ನಮಗೆ ಬರ್ತಾ ಇದೆ. ಇದಕ್ಕೊಂದು ಸ್ಪಷ್ಟನೆ ಕೊಡಿ. ಅಲ್ಲ, ಈ ಬೇಕರಿ ಕಾಂಡಿಮೆಂಟಿಗೆಲ್ಲ ಮತ್ತು ಸಣ್ಣ ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆಲ್ಲ ಇವರಿಗೆಲ್ಲ ಒಂದು ನೋಟಿಸನ್ನು ಕೊಡ್ತಾ ಇದ್ದೀರಲ್ಲ, ಮತ್ತೆ ಇಲ್ಲ ನೀವು ಕ್ಯಾಶ್ ತಗೊಂಡ್ರೂ ಕಟ್ಟಬೇಕಾಗತ್ತೆ ಅಂತ ದರ್ಪ ತೋರ್ತಿದಾರಲ್ಲ ಈ ಅಧಿಕಾರಿಗಳು. ಅಲ್ಲ, ಒಂದು ಬೇಕರಿ ಕಾಂಡಿಮೆಂಟ್ ಅವರು ವರ್ಷಕ್ಕೊಂದು ನಲವತ್ತು ವರ್ಷ ವಹಿವಾಟೆ ಮಾಡ್ತಿದ್ದೇನೆ ಅಂತ ಇಟ್ಕೊಳ್ಳೋಣ, ಅವನಿಗಾಗೋ ಲಾಭ ಎಷ್ಟು? ಫಿಫ್ಟೀನ್ ಪರ್ಸೆಂಟ್ ಮಾರ್ಜಿನ್ ಇದ್ದರೂ ಕೂಡ ಒಂದು ಆರರಿಂದ ಏಳು ಲಕ್ಷ ಸಿಗುತ್ತೆ. ಅಂದರೆ ತಿಂಗಳಿಗೊಂದು ನಲವತ್ತರಿಂದ ಐವತ್ತು ಸಾವಿರ. ಅದರಲ್ಲಿ ಆತ ತನ್ನ ಹೆಂಡತಿ ಮಕ್ಕಳನ್ನು ಕಾಪಾಡಿ ಫ್ಯಾಮಿಲಿ ನಡೆಸ್ಕೊಂಡು, ಮಕ್ಕಳ ಸ್ಕೂಲ್ ಫೀ ಅದನ್ನೆಲ್ಲ ಕಟ್ಕೊಂಡು, ಊರಲ್ಲಿರುವಂಥ ಅವರ ವಯಸ್ಸಾದ ತಂದೆ ತಾಯಿಯರನ್ನೆಲ್ಲ ಸಾಕ್ಕೊಂಡು, ಆ ಆನಂತರ ಅವರದ್ದೇನಾದರೂ ತಂಗಿಯರು ಅವ್ರಾರಾದ್ರೂ ಇದ್ರೆ ಅವರ ಮದುವೆ ಗಿದುವೆ ಎಲ್ಲ ಮಾಡಿಕೊಂಡು ಇಂಥದ್ದೆಲ್ಲ ಮಾಡಿದಾಗ ಆತ ಕೊನೆಗೆ ಪ್ರತಿ ತಿಂಗಳಲ್ಲಿ ಸಾಲಕ್ಕೆ ಬೀಳ್ತಾನೆ. ಅಂಥದ್ರಲ್ಲಿ ನೀವು ಅದ್ರ ಮೇಲೂ ಕೂಡ ಟ್ಯಾಕ್ಸ್ ಹಾಕೋಕೆ ಹೊರಟಿದ್ದೀರಲ್ಲ, ಏನಾದರೂ ಒಂದು ಚೂರು ಮನುಷ್ಯತ್ವ ಅನ್ನುವಂಥದ್ದು ಉಳಿದಿದೆಯಾ? ಮನುಷ್ಯತ್ವ ಇದೆಯಾ? ಟ್ರಾನ್ಸಾಕ್ಷನ್ ಆಗಿದೆ ಅಂತ ನೋಟಿಸ್ ಕೊಟ್ಟಿದ್ದೀರಾ. ಸಪೋಸ್ ಒಬ್ಬ ವ್ಯಾಪಾರಿ ಬ್ಯಾಂಕಿನಿಂದ ಸಾಲ ತಗೊಂಡು ಬರ್ತಾನೆ ಅಂತ ಇಟ್ಕೊಳ್ಳಿ, ಒಂದು ಐದು ಲಕ್ಷ, ಅದನ್ನು ಕೂಡ ಆ ಟ್ರಾನ್ಸಾಕ್ಷನಲ್ಲಿರುತ್ತೆ, ಅದಕ್ಕೂ ಟ್ಯಾಕ್ಸ್ ಹಾಕ್ತೀರಾ? ಅಥವಾ ಕೈಗಡ ತಗೊಂಡಿರ್ತಾನೆ, ಯಾರ ಹತ್ರನೋ ಒಂದು ಎರಡು ಲಕ್ಷ ತಗೊಂಡಿರ್ತಾನೆ, ಅದು ಈ ಅಕೌಂಟಿಗೆ ಬಂದಿರುತ್ತೆ, ಈ ಅಕೌಂಟಿನಿಂದನೇ ವಾಪಸ್ ಕಳಿಸಿರ್ತಾನೆ, ಆವಾಗ ನಾಲ್ಕು ಲಕ್ಷ ಟ್ರಾನ್ಸಾಕ್ಷನ್ ಆಯಿತು, ಅದಕ್ಕೂ ಟ್ಯಾಕ್ಸ್ ಹಾಕ್ತೀರಾ? ಏನಿದು ಒಂಚೂರು ಅರ್ಥನೇ ಆಗ್ತಿಲ್ವಲ್ಲ ಸಾಮಾನ್ಯ ಜನರಿಗೆ. ಈ ಥರ ಒಂದು ತೆರಿಗೆ ಭಯೋತ್ಪಾದನೆ ಥರ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನಾದರೂ ರಾಜ್ಯ ಸರ್ಕಾರ ಯೋಚನೆ ಮಾಡಿದೆಯಾ? ತೆರಿಗೆ ಇಲಾಖೆಯವರು ಯೋಚನೆ ಮಾಡಿದಾರಾ? ಅಥವಾ ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್, ಒಂದು ಜಾಗೃತಿಯನ್ನು ಮೂಡಿಸಿ ಈ ಕೆಲಸವನ್ನು ಮಾಡಿದ್ದೀರಾ? ಅದರಿಂದಾಗಿ ದಯವಿಟ್ಟು ನಾನು ಈವಾಗಲೇ ಈ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ, ರಿಕ್ವೆಸ್ಟನ್ನು ಮಾಡ್ತಾ ಇದ್ದೇನೆ. ಈ ಒಂದು ಬೇಕರಿ, ಕಾಂಡಿಮೆಂಟು, ಸಣ್ಣ ವ್ಯಾಪಾರಿಗಳು, ಹೂ ಹಣ್ಣು ತರಕಾರಿ ಮಾರೋರು, ಬಡವರು, ಮಧ್ಯಮ ವರ್ಗದವರು, ಇವ್ರ ಮೇಲೆ ಮಾಡ್ತಿರುವಂಥ ಈ ಒಂದು ಹೆರಾಸ್ಮೆಂಟು, ಕಿರುಕುಳ ನಿಲ್ಲಬೇಕು. ಇಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ರಾಜ್ಯವೇ ಬೀದಿ ಮೇಲೆ ಬಂದು ಹೋರಾಟವನ್ನು ಮಾಡುವಂಥ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳಿಕ್ ಬಯಸ್ತೀನಿ.